ಕಾಶ್ಮೀರದಲ್ಲಿ ಉಗ್ರರ ದಾಳಿ ಖಂಡನೀಯ. ಕಲಬುರಗಿಯಲ್ಲಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹೇಳಿಕೆ. ಈ ರೀತಿಯ ಘಟನೆ ಪುನರಾವರ್ತನೆ ಆಗದಂತೆ ಕೇಂದ್ರ ಸರ್ಕಾರ ನೋಡಿಕೊಳ್ಳಬೇಕು. ಪ್ರಧಾನಿ ಮೋದಿ, ಅಮಿತ್ ಶಾ, ರಕ್ಷಣಾ ಸಚಿವರು ನೋಡಿಕೊಳ್ಳಬೇಕು. ಕೇಂದ್ರ ಸರ್ಕಾರ ಸೇನಾ ನೇಮಕಾತಿ ಮಾಡ್ತಿಲ್ಲ. 1,09,000 ಸೇನಾ ನೇಮಕಾತಿ ಕಡಿಮೆ ಮಾಡಿದ್ದಾರೆ. ಅಗ್ನಿವೀರ ಕೇವಲ 3 ವರ್ಷ ಸೇವೆ ಮಾಡಿದ್ದಾರೆ. ಅಗ್ನಿವೀರ ನೇಮಕಾತಿ ಖಾಯಂ ಮಾಡಬೇಕು. ಸೇನಾ ನೇಮಕಾತಿ ಕಡಿಮೆ ಮಾಡಿರೋದು ಈ ರೀತಿ ಆಗಿರಬಹುದು. ಪರೋಕ್ಷವಾಗಿ ಸೇನಾ ನೇಮಕಾತಿ ಕಡಿಮೆ ಆಗಿರುವುದೇ ಉಗ್ರರು ನುಸುಳಲು ಕಾರಣ ಎಂದು ರೆಡ್ಡಿ. ಉಗ್ರರನ್ನ ನಮ್ಮ ವಿರೋಧಿಗಳು ಇಲ್ಲಿಯವರೆಗೂ ಇರಲಿ ಹೋಗಿ ಹೊರಗಿನವರೇ ಅವರು ನಮ್ಮ ವಿರೋಧಿಗಳೇ. ಪುಲ್ವಾಮಾ ಘಟನೆ ಆಯಿತು. ಈ ಘಟನೆ ಮುಂಚೆ ಅಲ್ಲಿ ಸಾರ್ವಜನಿಕರ ಓಡಾಟಕ್ಕೆ ಅನುಮತಿ ನೀಡಿದ್ರು. ನೀಡಿದ ಕೆಲವೇ ದಿನಗಳಲ್ಲಿ ಪುಲ್ವಾಮಾ ಘಟನೆ ಆಯಿತು. ಅಲ್ಲಿ ಭದ್ರತಾ ಲೋಪ ಆಯಿತು. ಇವಾಗ ಮೋದಿ, ಶಾ ಇದನ್ನ ಸದೆಬಡಿಯಬೇಕು. ಹಿಂದೆ ಇಂದಿರಾ ಗಾಂಧಿ ಏನ್ ಮಾಡಿದ್ರೋ? ಕಲಬುರಗಿಯಲ್ಲಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹೇಳಿಕೆ.
ಸ್ವಲ್ಪ ಹತ್ತತ್ರ.
ದಾಳಿಯಾಗಿರ್ತಕ್ಕಂಥದ್ದು ಅತ್ಯಂತ ದುಃಖಕರ ವಿಚಾರ. ಮತ್ತು ಈ ರೀತಿಯ ಘಟನೆಗಳು ಪುನರಾವರ್ತನೆ ಆಗಬಾರ್ದು. ಅದಕ್ಕೆ ತಕ್ಕನಾಗೆ ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು, ರಕ್ಷಣಾ ಮಂತ್ರಿಗಳು ಕಾರ್ಯಕ್ರಮಗಳನ್ನು ಹಾಕೋಬೇಕು.
ಏ ಗಪ್ರಪ್ಪ.
ಮತ್ತೇನಾಗಿದೆ, 3 ವರ್ಷದಿಂದ ರಿಕ್ರೂಟ್ಮೆಂಟ್ ಮಾಡಿಲ್ಲ ಮಿಲಿಟರಿಯಲ್ಲಿ.
ಓಕೆ.
1,06,000 ಜನ ಕಡಿಮೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಪರ್ಮನೆಂಟ್ ರಿಕ್ರೂಟ್ಮೆಂಟ್ ಬಿಟ್ಟು ಅದ್ಯಾವುದೋ ರಿಕ್ರೂಟ್ಮೆಂಟ್ ಏನಪ್ಪ ಅದು,
ಅಗ್ನಿವೀರ್.
ಅಗ್ನಿವೀರ್ ಅಂತ 3 ವರ್ಷಕ್ಕೆಲ್ಲ ತಗೊಳ್ತಾರೆ. ಇದೆಲ್ಲ ಕೂಡ ಸರಿ ಇಲ್ಲ. ಸ್ವಾತಂತ್ರ್ಯ ಬಂದಾಗಲಿಂದಲೂ ಕೂಡ ಯಾವ ರೀತಿ ನಾವು ರಿಕ್ರೂಟ್ಮೆಂಟ್ ಮಾಡ್ತಾಯಿದ್ವು ಅದನ್ನು ಮತ್ತೆ ಪುನಃ ಪ್ರಾರಂಭ ಮಾಡಬೇಕು. ಇಲ್ಲ ಅಗ್ನಿವೀರ್ ಇವರೆಲ್ಲ ತಗೊಂಡಿದ್ದಾರಲ್ಲ, ಅವರಿಗೆ ಪರ್ಮನೆಂಟಾಗಿ ತಗೊಳ್ಳಿ. ಮತ್ತು ನಾವು ಯಾವುದೇ ಕಾರಣಕ್ಕೂ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ ನಮ್ಮ ದೇಶದಲ್ಲಿ. ಜನಸಂಖ್ಯೆ ಜಾಸ್ತಿ ಆದಾಗ ನಮ್ಮ ರಕ್ಷಣೆ, ಅದು ನೇವಿ ಇರ್ಬೋದು, ಮಿಲ್ಟ್ರಿ ಇರ್ಬೋದು, ಮತ್ತು ನಮ್ಮ ಏರ್ಫೋರ್ಸು, ನೇವಿ ಅಲ್ಲ, ಏರ್ಫೋರ್ಸು, ನೇವಿ ಮತ್ತು ಸೈನಿಕರು ಮೂರೂ ಕೂಡ ಸಂಖ್ಯೆ ಜಾಸ್ತಿ ಆಗಬೇಕು.
ಬಹು ಸರ್. ಹ್ಞೂ ಹ್ಞೂ
ಕಡಿಮೆ ಮಾಡಿರ್ತಕ್ಕಂಥದ್ದು ಸರಿಯಲ್ಲ. ಇನ್ನು ಮುಂದಾದರೂ ಕೂಡ ಕೇಂದ್ರ ಸರ್ಕಾರ ಎಚ್ಚೆತ್ತು ಅದರಲ್ಲಿ ಎಲ್ಲಿ ಸೂಕ್ಷ್ಮ ಪ್ರದೇಶಗಳಿದೆಯಲ್ಲ, ಬಾಂಗ್ಲಾ ಸುತ್ತಮುತ್ತ, ಬಾಂಗ್ಲಾ ದೇಶದ ಪಕ್ಕ ಇದೆಲ್ಲ ಸ್ವಲ್ಪ ನಮಗೆ ನುಸುಳು ಬರೋದೆಲ್ಲ ಜಾಸ್ತಿ. ಮತ್ತು ಅದೇ ರೀತಿ ಜಮ್ಮು ಕಾಶ್ಮೀರದಲ್ಲಿ ಮತ್ತು ಪಾಕಿಸ್ತಾನ ಬಾರ್ಡ್ರಲ್ಲಿ ಹೆಚ್ಚಿನ ಒಂದು ನಮ್ಮ ಸೈನಿಕರನ್ನ ಹಾಕುವಂಥ ಕೆಲಸ ಮಾಡಬೇಕು.
ಪ್ರತಿ ವರ್ಷ ಭದ್ರತೆಗೆ ಸೆಂಟ್ರಲ್ ಗೌರ್ಮೆಂಟ್ ಹೆಚ್ಚಿಗೆ ಅಮೌಂಟ್ ಕೊಡ್ತಾನೆ ಇದೆ ಸರ್ ಬಜೆಟಲ್ಲಿ. ಬಟ್ ಆದರೂ ರಿಕ್ರೂಟ್ಮೆಂಟ್ ಆಗ್ತಾ ಇಲ್ಲ, ಮ್ಯಾನ್ ಪವರ್ ಇಲ್ಲದೆ ಇರೋಂಥದ್ದು ಇದು ಕಾರಣ ಅಂತೀರಾ?
1,09,000 ಜನ ರಿಕ್ರೂಟ್ಮೆಂಟ್ ಮಾಡೇ ಇಲ್ವಲ್ಲ 3 ವರ್ಷ.
ಹ್ಞೂ ಹ್ಞೂ
ಕೋವಿಡ್ಗಿಂತ ಮುಂಚೆ ಮಾಡಿದ್ದು, ಕೋವಿಡ್ ಆದಮೇಲೆ ಮಾಡಿಲ್ಲ.
ಹ್ಞೂ ಹ್ಞೂ
ಅಗ್ನಿವೀರ ಅಂತ ಹೇಳ್ತಾರೆ, 3 ವರ್ಷ, 3 ವರ್ಷ ಆದಮೇಲೆ ಬೇರೆ ಕಡೆ ಹೋಗ್ತಾರೆ. ಅದೇ ಅಗ್ನಿವೀರ್ನ ಕಂಟಿನ್ಯೂ ಮಾಡಬೇಕಾಗಿತ್ತು. ಇವು ಲೋಪದೋಷಗಳು ಆಗಬಾರ್ದ ರೀತಿ ಇನ್ಮೇಲೆ ಕೇಂದ್ರ ಸರ್ಕಾರ ಹೆಚ್ಚಿನ ಗಮನವನ್ನು ಹರಿಸಲಿ ಅಂತೇಳಿ, ಮತ್ತು ಆ ಎಲ್ಲ ಕುಟುಂಬಗಳು, ನಮ್ಮ ರಾಜ್ಯದವರು ಇದ್ದಾರೆ, ಬೇರೆಯವರು ಇದ್ದಾರೆ, ಅವ್ರಿಗೆ ಕುಟುಂಬ ವರ್ಗದವ್ರಿಗೆ ಆ ದುಃಖವನ್ನು ತಡೆಯುವಂಥ ಶಕ್ತಿ ದೇವರು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.
ನಮ್ಮ ರಾಜ್ಯದ.
ಮುಗಿಯೋ ಹಂತಕ್ಕೆ ಬಂದಿದೆ. ಸ್ವಲ್ಪ ಅವ್ರಿಗೆ ಹಣ ಬಿಡುಗಡೆ ಮಾಡಿಲ್ಲ ಅಂತಕ್ಕಂಥದ್ದು ಹೇಳಿದ್ರು, ನನ್ನ ಗಮನಕ್ಕೆ ಬಂದಿರಲಿಲ್ಲ. ಅಲ್ಲಿಂದಲೇ ನಮ್ಮ ಹಣಕಾಸು ಕಾರ್ಯದರ್ಶಿಗಳು ಮಾತಾಡಿ ಬೇಗ ರಿಲೀಸ್ ಮಾಡಿ ಅಂತ ಹೇಳಿದ್ದಾರೆ. ಅದು ಒಂದು 3-4 ಇದೆ, ಎಲ್ಲ ಬೇಗ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಮಾಮೂಲಿ ಇಲ್ಲಿ ಟಾರ್ಗೆಟ್, ವರ್ಷ ವರ್ಷ ಟಾರ್ಗೆಟ್ ಕೊಡ್ತೀವಲ್ಲ ಎಲ್ಲ ಇಲಾಖೆ ಕೂಡ. ಈ ವರ್ಷ ನಮ್ಗೆ 15,000 ಟಾರ್ಗೆಟ್ ಇದೆ. RTO ಇಂದ ರಾಜ್ಯ ಸರ್ಕಾರ ನಮಗೆ ಡೈರೆಕ್ಟ್ ಹಣಕಾಸು ಇಲಾಖೆ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಹೋದ ವರ್ಷಕ್ಕೂ ಈ ವರ್ಷಕ್ಕೂ 92% ಹೋದ ವರ್ಷ 100% ಆಗಲಿಲ್ಲ, 92% ಆಯಿತು. ಆಮೇಲೆ ನಮ್ಮ ಅಧಿಕಾರಿಗಳಿಗೆ ಈ ಹೈ ಎಂಡ್ ವೆಹಿಕಲ್ಸು ಇದೆಲ್ಲ ಕೂಡ ಎಲ್ಲ ಪಾಂಡಿಚೇರಿಯಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಬಂದಿರ್ತಾರೆ, ಇಲ್ಲಿ ಟ್ಯಾಕ್ಸ್ ಕಟ್ಟಿರೋದಿಲ್ಲ ಅಂತ ಅದ್ರ ಬಗ್ಗೆ ಗಮನ ಹರಿಸಿ ಅಂತ ಹೇಳಿದ್ದೀನಿ. ಆಮೇಲೆ ಗ್ರಾಮಾಂತರ ಪ್ರದೇಶದಲ್ಲಿ ಓವರ್ಲೋಡಿಂಗ್ ಹಾಕೋದ್ರಿಂದ ಏನಾಗುತ್ತೆ, ರಸ್ತೆಗಳೆಲ್ಲ ಹಾಳಾಗುತ್ತೆ, ಅಂಥದ್ದೆಲ್ಲ ಕಟ್ಟುನಿಟ್ಟಾಗಿ ಮಾಡಿ ಅಂತ ಹೇಳಿದ್ದೀನಿ. ಆಮೇಲೆ ಇನ್ಶೂರೆನ್ಸು ಉಳಿದಿರ್ತಕ್ಕಂಥದ್ದು ಇವ್ರ ಡ್ಯೂಟಿ ಎಲ್ಲ ಇದೆಯಲ್ಲ, registrations, licence, permits, FC, RRC, ಆಮೇಲೆ ಡ್ರೈವಿಂಗ್ ಟೆಸ್ಟು, ವಿತೌಟ್ ಹೆಲ್ಮೆಟ್ ಹಾಕೊಳ್ಳದೆ ಹೋಗುವಂಥದ್ದು, ಪೆನಾಲ್ಟಿಗಳು ಹಾಕೋದು, ರೊಟೀನ್ ವರ್ಕುಗಳೆಲ್ಲ ರಿಲೀವ್ ಮಾಡಿದ್ದೀನಿ. ಇಂಪಾರ್ಟೆಂಟಾಗಿ ಟಾರ್ಗೆಟ್ ರೀಚ್ ಆಗಬೇಕು ಅಂತ ಹೇಳಿದ್ದೀನಿ. ಸರ್ಕಾರ ಈ ಸರಿ ಎಷ್ಟು ಟಾರ್ಗೆಟ್ ಕೊಟ್ಟಿದೆ ಅಷ್ಟು ರೀಚ್ ಆಗಬೇಕು ಅಂತ ಹೇಳಿದ್ದೀನಿ. ಮತ್ತು ಆಫೀಸಲ್ಲಿ ಜನಸ್ನೇಹಿ ವಾತಾವರಣ ಇರಬೇಕು ಅಂತ ಹೇಳಿದ್ದೀನಿ. ಬಹುತೇಕ ಆನ್ಲೈನ್ ಆಗೋಗಿದೆ ಕೆಲಸವನ್ನು, ಕಚೇರಿಗೆ ಬರೋದು ಭಾಳ ಕಡಿಮೆನೇ, ಆದರೂ ಬರ್ತಕ್ಕಂಥವ್ರಿಗೆ ಬೇಗ ಕೆಲಸಗಳನ್ನೆಲ್ಲ ಮಾಡಿಕೊಡಿ ಅಂತ ಹೇಳಿದ್ದೀನಿ.
ಏನು ಟಾರ್ಗೆಟ್ ಎಷ್ಟು ಕೊಟ್ಟಿದ್ದೀರಿ ಸರ್?
ಟಾರ್ಗೆಟು ಕರೀರಿ ಇವ್ರಿಗೆ. ಇಡೀ ನನ್ನ ಗಣಿ ಇಲಾಖೆಗೆ ಬರುತ್ತೆ, ಆದರೆ ಓವರ್ಲೋಡಿಂಗು ಅದೇ ಹೇಳಿದ್ದೀನಿ.
ಓವರ್ಲೋಡಿಂಗ್ ಸರ್ ನಿಮ್ಮದು.
ಓವರ್ಲೋಡಿಂಗು ಎಲ್ಲೂ ಕೂಡ ಬರೀ ಯಾವುದೋ ಇನ್ಸಿಡೆಂಟ್ ಆಯ್ತಲ್ಲ, ಆ ಇನ್ಸಿಡೆಂಟ್ ಆಯ್ತಲ್ಲ, ಇಡೀ ವ್ಯಾಪ್ತಿ ಎಷ್ಟು ಜಿಲ್ಲೆ ಬರುತ್ತೆ ನಿಮಗೆ? 8 ಜಿಲ್ಲೆ ಬರುತ್ತಾ?
7 ಜಿಲ್ಲೆ, 7 ಜಿಲ್ಲೆನಲ್ಲೂ ಕೂಡ ಓವರ್ಲೋಡಿಂಗು. ಅಂದರೆ ಹೈವೇಸ್ ಟನ್ ಹಾಕೊಂಡು ಹೋಗಲಿ, ಅದು ಕೆಪಾಸಿಟಿ ಇರುತ್ತೆ, ಅದೇನು ತೊಂದರೆ ಇಲ್ಲ. ಗ್ರಾಮಾಂತರ ಪ್ರದೇಶದ ರಸ್ತೆಗಳು ಒಂದು 10-15 ಟನ್ ಕೆಪಾಸಿಟಿ ಇರುತ್ತೆ. ನೀವು 30-40 ಟನ್ ಹಾಕೊಂಡ್ರೆ ರಸ್ತೆಗಳೆಲ್ಲ ಹಾಳಾಗುತ್ತೆ. ಅದನ್ನೆಲ್ಲ ಹೆಚ್ಚು ಗಮನ ಹರಿಸ್ಬೇಕು ಅಂತ ಹೇಳಿದ್ದೀನಿ. ಈ ಸಲ ಎಷ್ಟಪ್ಪ ಟಾರ್ಗೆಟ್ ಕೊಟ್ಟರೆ ನಿಮಗೆ?
ಸರ್, ನಮ್ದು ಈಗ ಎವ್ರಿ ಆಫೀಸು
ಸರ್, ಈಗ KKRTCಲಿ ಈ ಯೋಜನೆ ಬಂದ ಮೇಲೆ ಡ್ರೈವರ್ ಕಮ್ ಕಂಡಕ್ಟ್ರು ಜಾಸ್ತಿ ಆಗಿದ್ರೆ ಅವ್ರಿಗೆ ಒತ್ತಡ ಜಾಸ್ತಿ ಆಗ್ತಿದೆ ಅಂತ ಈಗ ನಮ್ಮ ಗುಲ್ಬರ್ಗದಲ್ಲಿ ರೀಸೆಂಟಲ್ಲಿ ಇಬ್ಬರು, ಒಬ್ಬರು ಕಂಡಕ್ಟ್ರು ಒಬ್ಬರು ಡ್ರೈವರು ಡೆತ್ ಆಯಿತು ಸರ್. ಎಸ್ಪೆಷಲಿ ಡ್ಯೂಟಿಯಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ. ಒತ್ತಡ ಏನಾದರೂ ಕಡಿಮೆ ಮಾಡಿ ಹೆಚ್ಚಿಗೆ ಆಗ್ತಿದೆ ಅಂತ ಒಬ್ಬರಿಗೆ
ಕೆಲಸ ಒತ್ತಡ. ನಾವು ಆರೋಗ್ಯ ತಪಾಸಣೆ ಮಾಡ್ಕೊಳ್ಳೋದಕ್ಕೆ ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟಿದ್ದೀವಿ. ಈಗ ಫ್ರೀ, ಈಗ ನಮ್ಮ KSRTC ಯಾವಾಗ ನಿಮ್ದು ಯಾವಾಗ ಸ್ಟಾರ್ಟ್ ಆಗುತ್ತೆ ಆರೋಗ್ಯ ಉಚಿತ ಕ್ಯಾಶ್ಲೆಸ್.
ಜುಲೈಲಿಂದ ಶುರು.
ಮೊನ್ನೆ KSRTC ಜನವರಿ 3ನೇ ತಾರೀಕು 4ನೇ ತಾರೀಕು ಮಾಡಿದ್ರು. ಇವ್ರಿಗೆ ಜುಲೈ ಟೈಮ್ ಕೊಟ್ಟಿದ್ದೀವಿ. ವಾಯು ಕರ್ನಾಟಕಕ್ಕೆ ಎಲ್ಲ ಜುಲೈಗೆ ಎಟ್ಟು ಕೊಟ್ಟಿದ್ದೀವಿ.
ಅವ್ರಿಗೆ ಅಷ್ಟೇ ಸರ್, ಜುಲೈ ಸರ್.
ಎಲ್ಲ ಕ್ಯಾಶ್ಲೆಸ್. ಗಂಡ ಹೆಂಡತಿ, ತಂದೆ ತಾಯಿ, ಮಕ್ಕಳು, ಒಂದು ಕುಟುಂಬದಲ್ಲಿ ಒಂದು 6-7 ಜನ ಇರ್ತಾರೆ. ಅವ್ರಿಗೆ ಹಣ ಇಲ್ಲದೆ ಇದ್ರೂ ಕೂಡ ಅವರು ಟ್ರೀಟ್ಮೆಂಟ್ ತಗೊಳ್ತಾರೆ. ಕೇವಲ 650 ರೂಪಾಯಿ ವರ್ಷ ತಿಂಗಳು ಕಟ್ಟಬೇಕಷ್ಟೆ. ಉಳಿದಿರ್ತಕ್ಕಂಥದ್ದೆಲ್ಲ ನಮ್ಮ ಸಂಸ್ಥೆ ಭರಿಸುತ್ತೆ.
ಅಲ್ಲ, ಅದೆಲ್ಲ ಓಕೆ ಸರ್, ಬಟ್ ಒತ್ತಡ ಕಡಿಮೆ ಆಗಕ್ಕೆ ಏನ್ ಮಾಡುತ್ತೆ ಅಂತ ಫ್ಯಾಮಿಲಿ ಓಕೆ, ಬಟ್ ಇತ್ತೀಚಿನ ಜಾಸ್ತಿ ಒಬ್ಬೊಬ್ರು ಹಾರ್ಟ್ ಅಟ್ಯಾಕ್
ಒತ್ತಡ ಏನು ಒತ್ತಡ ಜಾಸ್ತಿ ಇದೆಯೇನಪ್ಪ?
ಅಂದರೆ ಒಬ್ಬರೇ ಕಂಡಕ್ಟರ್ ಕಮ್ ಡ್ರೈವರ್ ಜಾಸ್ತಿ ಆಗ್ತಿದ್ದಾರೆ ಇಲ್ಲಿ ರೂಟಿಗೆ
ಡ್ರೈವರ್ ಅವ್ರು ಯಾರು ಹೇಳ್ತಾರೆ ಸರ್? ಫ್ರೀ
ಕಂಡಕ್ಟರ್ ಕಮ್
ಎಲ್ಲ ರೂಟಿಗೆ.
ಈಗ ಪ್ರೈವೇಟ್ ಔಟ್ಸೋರ್ಸ್ ತೊಗೊಂಡಿವಿ ಸರ್. ಔಟ್ಸೋರ್ಸ್ ಮುಖಾಂತರ ಎಲ್ಲ ಕಣ್ಣ ಡ್ರೈವರ್ಗಳು ತೆಗೆದುಕೊಂಡಿವಿ ಸರ್. ಈಗ ಮೆಕ್ಯಾನಿಕಲ್ ಕೂಡ 600 ತೆಗೆದುಕೊಂಡಿವಿ ಸರ್. ಈಗ ಕಡಿಮೆ ಆಗುತ್ತೆ ಸರ್.
ನಾವು
ಅದು
Geographically area vast
ಒತ್ತಡ ಕಾರಣಕ್ಕಾಗಿ ಡೆತ್ ಆಗ್ತಾ ಇದೆ, ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅನ್ನೋದು ಇನ್ಸಿಡೆಂಟ್ ಆಯ್ತು ಅಂತ ಹೇಳಿದ್ರು.
ಹಾರ್ಟ್ ಅಟ್ಯಾಕ್ ಎರಡು ಇನ್ಸಿಡೆಂಟ್ ಆದವು ಸರ್ ಡಿಸ್ಟಿಕಲ್ಲಿ ಈಗ 2 ತಿಂಗಳಲ್ಲಿ.
ಸ್ವಲ್ಪ ಚೆಕ್ ಮಾಡಿ.
ಎಲ್ಲ ಫ್ರೆಶ್ ಇದೆ.
ಅಂತ ಕಡೆ ಸ್ವಲ್ಪ ರಶ್ ಜಾಸ್ತಿ ಇದ್ರೆ ಸ್ವಲ್ಪ ಅಡಿಷನಲ್ ಬಸ್ಸಸ್ ಆಗಿ.
ಇಲ್ಲ, ಹಾಗೇನಿಲ್ಲ ಸರ್.
ಯಾಕಂದ್ರೆ ಅವರು
ಅಂಥದ್ದಿದ್ರೆ ನಾವು ಎಲ್ಲ ಡ್ಯೂಟಿ ಅಂತದ್ದು ಕಡಿಮೆ ತಗೊಳ್ತೀವಿ ಸರ್, ನೋಡ್ತೀವಿ ಸರ್.
ಸರ್, ಸೇಡಮಲ್ಲಿ
ಚೆಕ್ ಮಾಡಿ. ಈಗ ನಮ್ಮ KSRTCಲಿ ಏನು ಮಾಡೋದು ಗೊತ್ತಾ, 40 ವರ್ಷಕ್ಕಿಂತ ಮೇಲ್ಪಟ್ಟವ್ರಿಗೆ ಒಂದು ಫುಲ್ಲು ಅಲ್ಲೇ ಚೆಕಪ್, ಜನರಲ್ ಚೆಕಪ್ಪು ಜಯದೇವ ಹಾಸ್ಪಿಟ್ಲಿಗೆ ಎಲ್ಲ ನಮ್ಮ ಸಂಸ್ಥೆಯವರೇ ಕರ್ಕೊಂಡೋಗಿ ಕರ್ಕೊಂಡ್ಬಂದ್ಬಿಡ್ತಾರೆ. BMTCನಲ್ಲೂ ಅಷ್ಟೇ, ಎಲ್ಲ ಜಯದೇವ ನೀವು ಮಾಡಿದ್ದೀರಾ.
ಇಲ್ಲಿ ಹಂಗೆ ಮಾಡೀವಿ ಸರ್, ಜಯದೇವ್ ಮಾಡೀವಿ ಸರ್.
ಜನರಲ್ 40 ವರ್ಷ ಮೇಲ್ಪಟ್ಟವ್ರಿಗೆಲ್ಲ ಮಾಡಿಸ್ತೀವಿ.
ಕ್ಯಾಶ್ಲೆಸ್ ಮಾಡಿ ಸರ್.
ಯಾಕಂದರೆ ಆಮೇಲೆ ತಾನೇ ಇದೆಲ್ಲ ಸ್ವಲ್ಪ ಹೃದಯಕ್ಕೆ ಸಂಬಂಧಪಟ್ಟಿದ್ದು ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ ಅಂತೇಳಿ. ಯಾಕಂದರೆ ಇವರು ಪಾಪ ಒತ್ತಡದಲ್ಲೇ ಕೆಲಸ ಮಾಡಬೇಕು ನಮ್ಮ ಡ್ರೈವರ್ಸು ಕಂಡಕ್ಟರ್.
ಸರ್, ಸೇಡಮಲ್ಲಿ KSRTC ಇದಕ್ಕೆ ನೋಡೋ ಸರ್ ಉದ್ಘಾಟನೆ
ಟ್ರೈನಿಂಗ್ ಅಂತ.
ಟ್ರೈನಿಂಗ್ ಇದೆ ಸರ್, ಮೇ 15 ಅನ್ನೋದು ಮಾಡ್ತೀವಿ ಸರ್.
ಹಾಂ, ಚಿಂಚೋಳಿ, ಸೇಡಮು
ಹಾಂ, ಅಲ್ಲೇ ಎಸ್ ಸರ್, ಎಸ್ ಮಗನ ಇದೆ ಸರ್.
ಮಾಗ ಒಂದು ಮನೊಂದು ಪೋಸ್ಟ್ಪೋನ್ ಆಯ್ತಲ್ಲ ಸರ್, ಒಂದೇ ದಿವಸ.
ಅದೆಲ್ಲ ಮಾಡು, ಎಲ್ಲ ಒಂದೇ ದಿನ ಮಾಡು ಸಾಕಲ್ಲ ಒಂದಿನ
ಒಂದು ರೈಟ್, ಒಂದು ದಿವಸ ಮಾಡ್ತೀವಿ ಸರ್. ಎಸ್ ಸರ್, ಸಾಕು ಸರ್, ಮಾಡ್ತೀವಿ ಸರ್.
ಏನು ಡಿಸ್ಟೆನ್ಸ್
ಹಾಂ,
ಡಿಸ್ಟೆನ್ಸ್
ಡಿಸ್ಟೆನ್ಸ್ ಇಲ್ಲ, ಅಲ್ಲಿ ಮಗ ಮುಗಿಸ್ಕೊಂಡು ಆ ಕಡೆ ಹೋದ್ರೆ ಆಯ್ತು.
ಚಿಂಚೋಳಿ ಸೇಡಮ್ ಅಲ್ಲಿ ಒಂದತ್ತಲ್ರಿ. ಮೊನ್ನೆ ಪೀಕ್ ಹಂಗೆ.
ಹ್ಞೂ
ಕಮಲಾಪುರ ಮುಗಿಸ್ಕೊಂಡು ಹಂಗ ಒಳಗಿಂದ ಚಿಂಚೋಳಿ.
ಆ ಕಡೆ ಹಾಂ ಅಷ್ಟೇ ಸರ್, ಅಲ್ಲೇ.
ಹ್ಞೂ ಹ್ಞೂ ಸರ್.
ಹೋಗೋಣ.